Hello friends, welcome back to my channel. ನೀವು ನೋಡ್ತಾ ಇದ್ದೀರಾ ರೇಖಾ ಗೌಡ ಯೂಟ್ಯೂಬ್ ಚಾನಲ್. ನಾನಿವತ್ತು ಸಣ್ಣದಾಗಿ ಒಂದು ಹೋಮ್ ಟೂರ್ ಮಾಡುತ್ತಾ ಇದ್ದೀನಿ. ಇದು ನೋಡಿ ನನ್ನ ಪುಟ್ಟ ಮನೆ. ನಾವಿರೋದು ಫಸ್ಟ್ ಫ್ಲೋರಲ್ಲಿ, ಕೆಳಗೆ ಗ್ರೌಂಡ್ ಫ್ಲೋರಲ್ಲಿ ಒಬ್ಬರು ಬಾಡಿಗೆ ಇರ್ತಾರೆ. ಇಲ್ಲಿ ಹೇಗಿದೆ ಹಾಗೆ ತೋರಿಸ್ತಾ ಇದ್ದೀನಿ, ಏನು ಕ್ಲೀನ್ ಮಾಡಿಲ್ಲ. ಇಲ್ಲಿ ಆಟ ಆಡಿ ಸಾಮಾನೆಲ್ಲ ಹಂಗೆ ಇಟ್ಟಾರ ನಮ್ಮ ಮಕ್ಕಳು. ಹಿಂಗೆ ಬಂದು ಒಂದು ದೊಡ್ಡ ಬಾಲ್ಕನಿ ಇದೆ. ಈಗ ಬಂದರೆ ಮೇನ್ ಮೇನ್ ಡೋರ್ ಇದು. ಹಿಂಗೆ ಎನ್ಸ ಎಂಟ್ರೆನ್ಸಲ್ಲಿ ಒಂದು ಸಣ್ಣದಾಗಿ ಲಾಬಿ ಇದೆ. ನೆಕ್ಸ್ಟ್ ಬರೋದೇ ಹಾಲ್. ಇದು ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ ಅನಿಸುತ್ತೆ ನೋಡಿ. ಅಷ್ಟೇನು ಚಿಕ್ಕದಾಗಿ ಇಲ್ಲ, ದೊಡ್ಡದಾಗಿ ಇಲ್ಲ. ಹಾಲ್ ಒಂದು ಮೀಡಿಯಮ್ ರೀತಿಯಲ್ಲಿದೆ. ಇದು ಇದು ಬಂದು ಒಂದು ಸೋಫಾ. ಆಮೇಲೆ ಈ ಸೈಡು ಟಿ ವಿ ಇಟ್ಟಿದ್ದೀವಿ. ಈ ಸೈಡೂ ಒಂದು ಹಳೆ ಸೋಫಾ ಹಾಕಿದ್ದೀವಿ. ಅದನ್ನು ಬೇರೆ ಕಡೆ ಹಾಕ್ಬೇಕು ಅಂದ್ಕೊಂಡೀವಿ, ಇನ್ನೂ ಹಾಕಿಲ್ಲ. ಯಾವುದೇ ಡೆಕೋರೇಷನ್ನು ಅದೇನೂ ಇಲ್ಲ. ಇಲ್ಲಿ ಚಿಪ್ಸ್ ಮಾಡಿದ್ದೆ ಇವತ್ತು, ಅವನ್ನ ಒಣಗಾಕಿಟ್ಟು ಇಲ್ಲೇ ಟೇಬಲ್ ಮೇಲೆ ಇಟ್ಟಿದ್ದೀನಿ, ಅಲ್ಲೇ ಬಿಟ್ಟಿದ್ದೀನಿ. ಈ ಥರ ಮನೆಯಲ್ಲಿ ಯಾವ ಫೋಟೋ ಫ್ರೇಮ್ ಆಗಲಿ ಏನೂ ಹಾಕಿಲ್ಲ. ಅಷ್ಟಕ್ಕೂ ಕರ್ಟನ್ ಕೂಡ ನಾವಿನ್ನೂ ಬಡಿಸಿಲ್ಲ. ಈ ಮನೆ ಬಂದು ಏಳು ವರ್ಷ ಆಯಿತು, ಆದರೂ ಕರ್ಟನ್ ಗಿರ್ಟನ್ ಏನೂ ಹಾಕ್ಸಿಲ್ಲ. ಮುಂದೆ ನೋಡಬೇಕಿನ್ನು. ಯಾಕಂದರೆ ನಿಮಗೆ ಗೊತ್ತಿರ್ಬೋದು, ಸಿಟಿ ಒಳಗೆ ಮನೆ ಕಟ್ಟಿ ಅದನ್ನು ಮೇಂಟೈನ್ ಮಾಡೋದು ಕಷ್ಟ. ಅದರಲ್ಲಿ ಒಬ್ಬರೇ ದುಡ್ದಿದ್ರಾಗ ಹಿಂಗೆ ಹೆಚ್ಚಿಗೆ ಖರ್ಚು ಮಾಡೋಕ್ಕಾಗಲ್ಲ. ನೋಡಿ, ಕಟ್ಸಿರೋದೇ ಒಂದು ಇದು ಒಂದು ಡೈನಿಂಗ್ ಹಾಲು. ಆದರೂ ಡೈನಿಂಗ್ ಟೇಬಲ್ ನಾವು ಇನ್ನೂ ತೊಗೊಂಡಿಲ್ಲ. ಹಾಗಾಗಿ ಇಲ್ಲಿ ಥರ ಸ್ಟೋರೇಜ್ ಥರ ಮಾಡ್ಕೊಂಡೀವಿ. ಸುಮ್ಮನೆ ಅದು ಇದು ಇಟ್ಟಿರ್ತೀವಿ ಅಷ್ಟೇ. ಒಂದು ಸಿಂಕ್ ಇದೆ, ಟೇಬಲ್ ತಗೊಂಡಿಲ್ಲ. ಇದಕ್ಕೆ ಅಟ್ಯಾಚ್ ಆಗಿ ಒಂದು ಕಿಚನ್ ಇದು. ಯಾವುದೇ ಫರ್ನಿಚರ್ ಮಾಡಿಲ್ಲ ನಾವು, ಹಾಗೆ ಬಿಟ್ಟಿದ್ದೀವಿ ಸದ್ಯಕ್ಕೆ. ಕೆಳಗಿನ ಮನೆ ಫರ್ನಿಚರ್ ಇದೆ, ನಮ್ಮ ಈ ಮನೆ ಫರ್ನಿಚರ್ ಇಲ್ಲ. ನನಗೆ ಮೇಲಿನ ಮನೆಯೇ ಇಷ್ಟ, ಹಾಗಾಗಿ ಮೇಲಿನ ಮನೇಲಿ ನಾವಿದ್ದೀವಿ.
ಇಲ್ಲಿ ನೋಡಿ, ಎಲ್ಲ ಬೇಕಿಲ್ಲದ ಸಾಮಾನೆಲ್ಲ ಮೇಲೆ ಇಟ್ಟಿದ್ದೀವಿ. ಹಾಗೆಯೇ ಈ ಮೂಲೆಯಲ್ಲಿ ಫ್ರಿಜ್ ಇಟ್ಟಿದ್ದೀವಿ. ಏನೂ ಸ್ವಚ್ಛ ಮಾಡಿಲ್ಲ. ಈಗ ಏಪ್ರಿಲ್ ತಿಂಗಳಲ್ಲಿ ನಾವು ಸ್ವಚ್ಛ ಮಾಡೋದು ತಿಂಗಳಿಗೆ ಮೂ ಒಂದು ವರ್ಷದಲ್ಲಿ ಮೂರು ಸರಿ. ಇದೇನೋ ಸ್ಟಿಕ್ಕರ್ ಅಂಟಿಸ್ಯಾರ ಆಹಾರದಕ್ಕೆ ಸಂಬಂಧಪಟ್ಟಂಗೆ. ನನ್ನ ಮಕ್ಕಳು ಏನೋ ಥಾಟ್ ಇದೆ ಅದರಲ್ಲಿ. ಈ ಥರ ಡೋರು ಗ್ಲಾಸಿನ ಬರುತ್ತೆ ಕಿಚನ್ಗೆ. ಹಾಗೆಯೇ ಇಲ್ಲಿ ಬಂದರೆ ದೇವ್ರ ಮನೆ. ಈಗಂತೂ ನಾನು ದೇವರು ನಮಸ್ಕಾರ ಮಾಡೋದೇ ಬಿಟ್ಟಿದ್ದೀನಿ. ಯಾಕಂತ ನಿಮಗೂ ಗೊತ್ತಿರ್ಬೋದು. ನನಗೆ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ. ಯಾಕಂದರೆ ನನಗೆ ಯಾವುದೇ ಒಳ್ಳೆಯದಂತ ಮಾಡಿಲ್ಲ ಅಂತ ನನ್ನಷ್ಟು ದೇವರು ಯಾರೂ ನಂಬ್ತಿದ್ದಿಲ್ಲ. ಈಗ ಹಂಗಾಗಿ ನಮ್ಮ ಮನೆಯವರೇ ಡೈಲಿ ಪೂಜೆ ಮಾಡೋದು. ಹೂವು ಖಾಲಿಯಾಗಿದ್ದು, ಹಂಗಾಗಿ ಹೂವು ಇಲ್ಲ ಪೂಜೆಗೆ, ಹಂಗೆ ಪೂಜೆ ಮಾಡಿದ್ದಾರೆ. ಇದು ಹಿಂದೆ ಬಂದರೆ ಹಿಂದೊಂದು ಬಾಲ್ಕನಿ ಬಿಟ್ಟಿದ್ದಾರೆ ಸಣ್ಣದಾಗಿ. ಇಲ್ಲಿ ಒಗ್ಗರಣೆ ಬಾಂಡೆ ಮಾಡ್ತೀವಿ ಈ ಸೈಡು. ಹಿಂದೆನೂ ಹಾಗೇನೇ ಸಿ ಸಿ ಕ್ಯಾಮ್ರಾ ಕುಂದ್ರಿಸೀವಿ. ಇಲ್ಲಿ ಕಳ್ಳರ ಹಾವಳಿ ಜಾಸ್ತಿ ಅಂತ ಹಿಂದೆ ಎಲ್ಲ ಕೆಬ್ಬಣಲ್ಲೇ ಕ್ಲೋಸ್ ಮಾಡಿಸಿದ್ವಿ. ಈಗ ನೋಡಿ, ಈ ಥರ ಎಲ್ಲ ಒಳ್ಳೆ ಮೆಟೀರಿಯಲ್ ಹಾಕಿ ಮನೆ ಕಟ್ಸಿರೋದು. ಆದರೆ ನಾವು ಈಗಿನ ಥರ ಏನೂ ಡೆಕೋರೇಷನ್ ಆಗಲಿ ಇನ್ನೂ ಮಾಡಿಸಿಲ್ಲ. ನೋಡ್ಬೇಕು, ಇನ್ನು ಮಕ್ಕಳು ಸಣ್ಣವ್ರು ಅದಾರ, ಅವ್ರು ದೊಡ್ಡವರಾಗತ್ತಿಗೆ ಮಾಡಿಸಿದ್ರಾತು ಅಂದ್ಕೊಂಡಿದ್ದೀವಿ. ಈ ಥರ ಕಾಣಿಸುತ್ತೆ ನಮ್ಮದು. ಈ ಸೈಡ್ ಅಡುಗೆ ಮನೆಯಿಂದ ನೋಡಿದ್ನಂದರೆ ಹಾಲ್ ಈ ಥರ ಕಾಣಿಸುತ್ತೆ. ಡೈನಿಂಗ್ ಹಾಲಲ್ಲಿ ನಿಂತ್ಕೊಂಡು ನೋಡಿದ್ನಂದರೆ ಈ ಥರ ಕಾಣಿಸುತ್ತೆ. ಹೇಗಿದೆ ಅಂತ ನೀವು ಹೇಳಿ. ಹಾಗೆಯೇ ಹಾಲ್ನಾಗಿದ್ದ ಹಿಂಗೆ ಬಂದರೆ ಒಂದು ಪ್ಯಾಸೇಜ್ ಬರುತ್ತೆ. ಪ್ಯಾಸೇಜಿಂದ ನಾನು ರಾತ್ರಿ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನಮ್ಮ ಬೆಡ್ರೂಮ್ ಇದು. ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಬೆಡ್ರೂಮು. ಆದರೂ ಇದಕ್ಕೆ ಕರ್ಟನ್ ಇಲ್ಲ, ಏನೂ ಮಾಡಿಸಿಲ್ಲ. ಈಗ ಸದ್ಯ ಮಾಡಿಸೋ ಇದ್ರಾಗೂ ಇಲ್ಲ. ಫರ್ನಿಚರ್ ಇಲ್ಲ ಅಂದ್ನೆಲ್ಲ ನೋಡಿ, ಈ ಥರ ಬಟ್ಟೆ ಎಲ್ಲ ಫರ್ನಿಚರ್ ಮಾಡಿಸ್ಬೇಕು. ನನ್ನ ಮಕ್ಕಳು ಬುಕ್ಕು ಗಿಕ್ಕು ಎಲ್ಲ. ಇಲ್ಲಿ ನಂದು ಹೊಲಿಗೆ ಮಿಷನ್ ಇದೆ. ಎಲ್ಲ ಕಿತ್ತು ಕಿತ್ತು ಮನೇಲಿರೋದ್ರಿಂದ ಎಲ್ಲ ಕಿತ್ತು ಕಿತ್ತು ಹಾಕಿದ್ದಾರೆ. ಅದೇ ಹಂಗನೇ ಮಾಡ್ತಾಯಿದ್ದೀನಿ. ಇವತ್ತು ಯಾಕೋ ವೀಡಿಯೋ ಮಾಡ್ಬೇಕನ್ನಿಸ್ತು, ಮಾಡ್ತಾಯಿದ್ದೀನಿ. ಹಾಗೆಯೇ ಬಂದು ಇದಕ್ಕೆ ಅಟ್ಯಾಚ್ ಬಾತ್ರೂಮ್ ಇದೆ.
ಇದು ವೆಸ್ಟರ್ನ್ ಬಾತ್ರೂಮು, ನಮ್ಮ ರೂಮಿಗಿರೋ ಬಾತ್ರೂಮ್ ಇದು. ಹಾಗೆಯೇ ಈ ಸೈಡ್ ಬಂದೆ ಅಂದರೆ ಇದು ಪ್ಯಾಸೇಜ್ ಒಳಗನೆ ಇವೆರಡು ಬೆಡ್ರೂಮ್ ಬರ್ತವೆ. ಈ ಸೈಡ್ ಬಂದೆ ಅಂದರೆ ನಮ್ಮ ಅತ್ತೆಯವ್ರದ್ದು. ಇಲ್ಲಿ ಇನ್ನೊಂದು ದಿವಾನ್ ಐತಿ. ಇದು ಕಾಮನ್ ಬಾತ್ರೂಮು, ಯಾರು ಹೊರಗಿಂದ ಬಂದೆ ಅಂದರೆ. ಆಮೇಲೆ ಇಲ್ಲಿ ಒಂದು ನಮ್ಮ ಅತ್ತೆಯವ್ರ ಬೆಡ್ರೂಮಲ್ಲಿ ಒಂದು ಕಾಟ ದೊಡ್ಡದಾಗೇ ಇತ್ತು. ಆದ್ರೆ ಅದು ನಮ್ಮ ನಮ್ಮ ಮಾವಾರು ತೀರ್ಕೊಂಡಾಗ ನಾವು ಅದನ್ನು ಯೂಸ್ ಮಾಡಲಿಲ್ಲ, ತೆಗೆದು ಒಗೆದು ಬಿಟ್ಟಿವಿ. ಈಗ ಸಣ್ಣದು ಹಾಕಿದ್ದೀವಿ ಹಂಗೆ. ಇಲ್ಲಿ ನೋಡಿ, ಮನಿ ಪ್ಲ್ಯಾಂಟ್ ಇಟ್ಕೊಂಡಿದ್ದಾರೆ. ಒಂದು ಡ್ರೆಸ್ಸಿಂಗ್ ಟೇಬಲ್ ಇದೆ, ಗಿಫ್ಟ್ ಐಟಮು ಅದು ಇದು ಅವ್ರು ನೀಟಾಗಿ ಇಟ್ಕೊಂಡಾರ. ಇದಕ್ಕೂ ಫರ್ನಿಚರ್ ಇಲ್ಲ. ಇಷ್ಟೇ ನಮ್ಮ ಮನೆ ನೋಡಿ. ಈ ಸೈಡಿಂದ ನೋಡಿದರೆ ಹಾಲ್ ಈ ಥರ ಕಾಣಿಸುತ್ತೆ. ಇಷ್ಟು ದೊಡ್ಡದಾಗಿ ಇಲ್ಲ, ಸಣ್ಣದಾಗಿ ಇಲ್ಲ, ಮೀಡಿಯಮ್ ಆಗಿದೆ ನಮ್ಮ ಮನೆ. ಹಾಗೆ ಹೇಗಿದೆ ಅಂತ.